ಇದೆ. 2000
ನೀವು ಗುಲ್ಬರ್ಗದಲ್ಲಿ ಇದ್ರಿ, ಎಲ್ಲರಿಗೂ ಆಲ್ಮೋಸ್ಟ್ ಬರ್ತೀನಿ. ಪ್ರತಿ ಒಬ್ಬರಿಗೆ ಪುಸ್ತಕ ಕೊಡೋ ಹೊತ್ತಿಗೆ ಇಡೀ ಬೀದರ್ ತುಂಬಾ ಸುತ್ತಾಡಿನಿ ಸರ. ಹೇಳ್ಬಾರ್ದ ಕಡೆ ಹೇಳಿನಿ, ಬರಿಬಾರ್ದ ಕಡೆ ಬರ್ದೀನಿ. ಯಾರು ನನಗೆ ಗಮನಿಸ್ಲಿಕ್ಕೆ ಇದೊಂದು ಮೂರ್ತಿ ಇರ್ತದೆ ಅಂತೇಳಿ. ಹೆಂಗದ ನೋಡ್ರಿ, ಎತ್ತಣ ಮಾಮರ ಎತ್ತಣ ಹೋಗಿರಿ ಅಂತೇಳಿ. ಎಲ್ಲಿ ಸುರೇಶ್ ಬಡಿಗೇರ್ ಸರ್, ಎಲ್ಲಿ ಬೀದರ್ Vinod Honna, ವಿಚಾರ ಮಾಡಿ ನೀವು. ಒಂದೇ ಒಂದು ಝಲಕ್, ಒಂದ್ ಸಲ ನೋಡಿದ್ರು, ಒಂದ್ ಥಾಟ್ ನೋಡಿದ್ರು. ನಾ ಹೇಳೋದೇನಂದ್ರ, ಎಲ್ಲರೂ ತನ್ನ ತನ್ನ ಬಟ್ಟೆ ನೋಡ್ಕೊಂತ ಜಾತ್ರೆಯಲ್ಲಿ ಪಕ್ಕದವನ ಬಟ್ಟೆ ನೋಡಿ ಕಾಲರ್ ಸರಿ ಮಾಡೋರು ಇದಾರಲ್ಲ, ಇವರ ನಿಜವಾದ ಸಮಾಜ ಸೇವಕರು. ನಾನು ಇವ್ರ ಜೋಡಿ ಹಂಚ್ಕೋತೀನಿ ಅತ್ಯಂತ ಹೆಮ್ಮೆಯಿಂದ. ಇಡೀ ನನ್ನ ಜೀವನದಲ್ಲಿ ಮರೆಯಲಾರದಂತ ಒಂದು ಕ್ಷಣ ಅಂತ ನಾನು ಬುಕ್ ಬರೆದ ನನ್ನನ್ನೇ ಕಾಂಡಾಗ ಐದು ಸರ್ತಿ ಮುಖ ನೋಡ್ಕೊಂಡ್ರಿ. ಹೊನ್ನ ನೀವು ಬರೀ ಕರೆಕ್ಷನ್ ನಂಗೆ ಕೊಡ್ರಿ ಅಂತ ತಿದ್ದಿ ಸಮಯ ಕೊಟ್ಟು ಇಡೀ ತನ್ನ ತನು ಮನ ಧನ ಒಂದಿಲ್ಲ ಹೇಳ್ತೀನಿ, ತನು ಮನ ಪೂರ್ತಿ ನನಗೆ ಅರ್ಪಣೆ ಮಾಡಿ ವಾರ ಹತ್ಯದು, 15 ದಿವಸ ಹತ್ಯದು, ತಿಂಗಳು ಹತ್ಯದು ಸರ್. ನಿಜವಾಗ್ಲೂ ಸರ್, ಇಡೀ ಈ ಜನ್ಮದಲ್ಲಂತೂ ನಾನಿಂದು ಅದೊಂದು ಸಹಾಯನ ಮರ್ಲಿಕ್ಕಾಗಲ್ಲ. ಯಾಕಂದ್ರೆ ದೊಡ್ಡ ಬಟ್ಟೆ ಇಸ್ಕೊಡ್ಬೋದು, ಸಿಟ್ಟು ಬಂದ್ರೆ 50,000 ರೂಪಾಯಿ ನಾವು ಏನಾರ ಸಹಾಯ ಮಾಡ್ಬೋದು. ಆದ್ರೆ ಅಕ್ಷರ ಜೋಡಿಸೋದೊಂದು ಕಲೆ ಅದಲ್ರಿ, ಅದು ನನಗೆ ಅವ್ರು ದಾರಿ ತೋರಿಸ್ಕೊಟ್ರಲ್ರಿ. ಇದು ಯಾವ ಮಾರ್ಕೆಟ್ದಾಗ ಸಿಗಲ್ಲ, ಎಲ್ಲೂ ಸಿಗಲ್ಲ. ಇದನ್ನ ಧಾರೆ ಹರಿಬೇಕಾದ್ರೆ ಅಂತಿಂತವರಿಂದ ಆಗಲ್ರಿ. ಇದೇನದಲ್ಲ, ಇದು ಧಾರೆ ಹರಿಬೇಕಾದ್ರ ಸ್ವಾರ್ಥಿಗಳಿಂದ ಆಗಲ್ಲ, ನಿಸ್ವಾರ್ಥದಿಂದ. ಯಾವ ವಿರೋಧ ಅನ್ನಾರ, ಯಾವ ವಿರೋಧ ಅವ್ರಿಗೆ ಏನಾಗ್ಬೇಕಾಗಲ್ಲ? ಒಂದ್ ಸಿಂಗಲ್ ಓಟ್ ಇಲ್ಲ, ನಾಲ್ಕು ಮಂದಿ ಪರಿಚಯ ಇಲ್ಲ, ನಮ್ಮಲ್ಲೊಂದು ಅವ್ರಿಗೆ ಹೆಲ್ಪ್ ಮಾಡಕ್ ನಮ್ಮಲ್ಲಿ ಏನೂ ಇಲ್ಲ. ಆದ್ರೂ ಕೂಡ ಪಕ್ಕದಾಗ ನಿಂತು Vinod Honnaಗ ಈ ಬುಕ್ ಬರೆಯಂತ ಕೆಪಾಸಿಟಿ ಎಲ್ಲ ಹೊನ್ನವ್ರೆ, ನೀವು ಬುಕ್ ಬರ್ರಿ ಅಂತೇಳಿ ನನಗೆ ಬುಕ್ ಬರ್ಲಿಕ್ಕೆ ಏನು ಸಹಾಯ ಮಾಡಲ್ಲ, ಇದೊಂದು ಸಾಕು. ಅದಕ್ಕೆ ನಾನು ಮೊದಲೇ ಹೇಳಿದ್ನ, ಪರರ ಸದ್ಗುಣವು ಪರಮಾಣುವಂತೆ ಕಂಡರು ಪರ್ವತದೇ ಶ್ಲಾಘಿಸುವಂತ. ಬಟ್ ನಾ ಅವ್ರ ಪರ್ವತದಂತ ಸಹಾಯವನ್ನು ಪರಮಾಣು ಅಷ್ಟೇ ಅನ್ನ ಶ್ಲಾಘಿಸ್ತೇನ್ರಿ. ಪರ್ವತದಂತಂತೂ ಅಲ್ಲದು, ಪರಮಾಣು ಅಷ್ಟೇ. ಅದು ಹೇಳೋದು ಬಹಳ ದೊಡ್ಡದ. ಅದ ಕಡೆಯಿಂದ ಅದಕ್ಕೆ ಪರಿಚಯ ನಿಮಗೆ ಗುಲ್ಬರ್ಗ ಸುರೇಶ್ ಸರ್ ನೋಡ್ರಿ ನೀವು, ಇಂಥ ಒಬ್ಬರು ಸುರೇಶ್ ಸರ್ ಇವತ್ತು ನಾನು ನಿಮ್ಗೆ ಪರಿಚಯ ಮಾಡಕ್ಕಂತೆ ನಾ ಒಂದೇ ಮಾತಿಗೆ ಎದ್ದಿದ್ದೀನಿ ನಾ ಮಾತಾಡ. ಯಾಕಂದ್ರೆ ಇದು ಹೆಂಗದಂದ್ರೆ ಇದು ಮರೆಯಲಾರಂತದ ರೀ. ನಾ ಇಡೀ ಜೀವನದ ನಾನು ಓದ್ತೀನಿ ಸೇಲ್ಸ್, ನನ್ನ ಮಾರ್ಕೆಟಿಂಗ್, ನನ್ನ ಪುಸ್ತಕ ಸಂಬಂಧ ಇಲ್ಲ, ಏನೋ ಕೇಸ್ ಅಂತಾರೆ ಬಹಳ ಮಂದಿ ಅಂದ್ರೆ ಏನ್ ಬರೀತಿ ಒನ್ನವ್ರು, ಏನೋ ಬರ್ರಿ, ಏನೋ ಬರ್ರಿ ಅಂತೀರಿ. ಹೊರತಾಗಿ ಯಾರು ಕೂಡ ಈ ಪುಸ್ತಕ ರೂಪದ ಹೊರತರ್ರಿ ಅಂತ ಯಾರು ನಮಗೆ ಹೇಳಿಲ್ಲ. ಅದೇ ಸುರೇಶ್ ಬಡಿಗೇರ್ ಸರ್ ಇವತ್ತು ಕಾರಣದ ಇವತ್ತು ನಂಗೆ ಸಾಹಿತ್ಯ ಅಂತ 10 ಮಂದಿ ಅಂತಾರೋ 5 ಮಂದಿ ಅಂತ ಒಂದು ಪುಸ್ತಕ ಬರ್ದಿದ್ನ ಸಾಹಿತ್ಯ ಅಂತಾರೆ. ಈ ಸಮಾಜದಲ್ಲಿ ಈ ತರದ ಒಂದು ಸ್ಥಾನಮಾನ, ಗೌರವ, ಈ ತರ ಒಂದು ದೃಷ್ಟಿ, ಜನರ ದೃಷ್ಟಿನೇ ಚೇಂಜ್ ಮಾಡಕ್ ಹಚ್ಚಿ ಸುರೇಶ್ ಬಡಿಗೇರ್ ಸರಿ ನಾ ಬಾಯಿ ರೂಪದಾಗ ಧನ್ಯವಾದ ಹೇಳಕ್ ಆಗಲ್ಲ ಸರ. ಅದ್ ದೇವ್ರಿಗೆ ಬೇಡ್ಕೋತೀನಿ. ನನ್ನಂತ ಇನ್ನೊಂದು 15-20 ವರ್ಷಕ್ಕೆ Vinod Honna ಅವ್ರಿಗೆ ತಯಾರು ಮಾಡ್ರಿ. ಇನ್ನೊಂದು 15-20 ಬುಕ್ಗಳು ಪಾಪ ಐತಿ ಆಲ್ರೆಡಿ ಒಳಗದ ಹೊರಗೆ ಬರೋದು. ಈಗ ನೋಡ್ರಿ, ಇದು ರಿಫ್ಲೆಕ್ಟ್ ಅದ. ಒಂದು ಕರಡಿದ ಅಂದ್ರ ಅದು ಬೆಳಕು ಹಾಕಿದ್ರೆ ರಿಫ್ಲೆಕ್ಟ್ ಇರ್ತದ. ಅದು ಬೆಳಕು ಹಾಕ್ಬೇಕು. ಯಾರು ಯಾರು ಕಮ್ಮಿ ಅದ, ಯಾರು ಕೊಂಡು ಅವ್ರಿಗೆ ಅಸ್ತಲ ಕೊಟ್ಟ ಮನೆಗೆ ಬಿಜಿ ಹೊರಗೆ ಕಾಣೋದಿಲ್ಲ. ನಮ್ಮಂತರಿಗೆ ಯಾರು ನೋಡ್ಬೇಕು? ಅದಕ್ಕೆ ಸುರೇಶ್ ಬಡಿಗೇರ್ ಸರ್.
ದಲಿತ ಚಳವಳಿ ಏನಾದರೂ ಒಂದು ನಿರ್ಧಾರ, ಡಿಸಿಷನ್ ತಗೋಬೇಕಾಯ್ತು ಅಂದರೆ ಹೇಮಂತ್ ಸರ್ ಮಾತಾಡ್ತಿದ್ರು. ಈ ಒಂದು ಇಶ್ಯೂ ಕೂಡ ನಮ್ಮ ಮೆಂಟರ್ ಆಗಿರ್ತಿದ್ರು, ನಮ್ಮ ಗೌರವ.